ಮಾನವ ನಾಗರಿಕತೆ ಬೆಳವಣಿಗೆಗೆ ಅನೇಕ ಜನರು ಕೊಡುಗೆ ಕೊಟ್ಟಿದ್ದಾರೆ. ಆದರೆ ಅತಿ ಹೆಚ್ಚು ಕೊಡುಗೆ ಕೊಟ್ಟಿರ್ತಕ್ಕಂಥದ್ದು ಯಾರು ಅಂತಂದರೆ ಈ ಜಗತ್ತಿನ ಬಡವರು. ಒಂದು ಹಿಂದುಳಿದ ವರ್ಗದ ಕುಟುಂಬದಲ್ಲಿ ಹುಟ್ಟಿ ನಾಡಿಗೆ, ಸಾಹಿತ್ಯಕ್ಕೆ, ಎಲ್ಲ ಕ್ಷೇತ್ರಗಳಿಗೆ ಇಷ್ಟೊಂದು ದೊಡ್ಡ ಕೊಡುಗೆಗೆ ಸಾಧ್ಯ ಆಗುತ್ತೆ ಅನ್ನೋದಾದರೆ ನಾವು ಸಿದ್ದರಾಮಯ್ಯನವ್ರನ್ನ ಒಬ್ಬ ಎಕ್ಸಾಂಪಲ್ ಆಗಿ ತಗೊಂಡು ಈ ಜಗತ್ತಿಗೆ ಬಡವರು ಕೊಟ್ಟಂಥದ್ದು ಭಾಳ ಶ್ರೀಮಂತ ಕೊಡುಗೆ ಅಂತ ನಾನು ಅಭಿಪ್ರಾಯ ಪಡ್ತೀನಿ. ಸಂದರ್ಭ ನೀವೆಲ್ಲ ಸಾಹಿತ್ಯ ಕ್ಷೇತ್ರಕ್ಕೆ ಸೇರಿದವರು, ಕೆಲವರು ಸಿನಿಮಾ ಕ್ಷೇತ್ರಕ್ಕೆ ಸೇರಿದವರು, ಕೆಲವರು ರಂಗ ಸಂಗೀತಕ್ಕೆ ಸೇರಿದವರು, ನ್ಯಾಯಾಂಗಕ್ಕೆ ಸೇರಿದವರು ಯಾರೂ ಇಲ್ಲವೇ ಇಲ್ಲ. ನಾನೊಬ್ಬ ಆಡ್ ವ್ಯಕ್ತಿ. ನಮ್ಮಲ್ಲಿ ಡೈಲಿ ಹೈಕೋರ್ಟ್ನಲ್ಲಿ ಲಿಸ್ಟ್ ಬರುತ್ತೆ ಹಿಂಗೆ ಒಂದು ನೂರು ನೂರ ಐವತ್ತು ಕೇಸ್ಗಳು. ಈ ಮೊದಲು ಹತ್ತು ಹದಿನೈದು ಕೇಸ್ಗಳಲ್ಲಿ ಲಾಯರ್ಗಳು ಸಾಧಾರಣವಾಗಿ ಬರೋಲ್ಲ. ಯಾಕೆಂತಂದರೆ ಅವರೆಲ್ಲ ಸೀನಿಯರ್ ಅಡ್ವೊಕೇಟ್ಸು, ಅವರು ಆಮೇಲೆ ಬರ್ತೀವಿ ಅಂತ. ಆಗ ನಮ್ಮ ಜೂನಿಯರ್ ಲಾಯರ್ಸ್ ಬಂದು pass over pass over pass over ಅಂತಾರೆ. ಅಂದರೆ take it at the end of list ಅಂತ. ನನಗೂ ಅಂಥದ್ದೇ ಆಯಿತು ಈ ಕಾರ್ಯಕ್ರಮಕ್ಕೆ. ಸಿದ್ದರಾಮಯ್ಯನವರು ನನಗೆ ಮ ಮತ್ತು ರೇವಣ್ಣವರು ಇವರೆಲ್ಲ ಫೋನ್ ಮಾಡಿ ಹಿಂಗೆ ಬರಬೇಕು ಅಂದರು. ಭಾಳ ಸಂತೋಷದಿಂದ ನಾನು ಒಪ್ಪಿದೆ. ನಾನು ಬೆಳಗ್ಗೆ ಬರಬೇಕಾಗಿತ್ತು, ಆದರೆ ನಾನು ಬೇರೆ ಇನ್ನೊಂದು ಕಾರ್ಯಕ್ರಮ ಮಡಿಕೇರಿನಲ್ಲಿ ಕಾರ್ಯಕ್ರಮ ಮುಗಿಸಿ ಮಂಡ್ಯಕ್ಕೆ ಬಂದು ಅಲ್ಲಿ ಕಾರ್ಯಕ್ರಮ ಮುಗಿಸಿ ಈಗ ನಾನು ಇಲ್ಲಿ ಬಂದೆ. ಹಂಗೆ ಪಾಸ್ ಓವರಾಗಿ ನಾನು ಕೊನೆಗೆ ಬಂದು ನಿಂತೋಗಾಗಿದೆ ಅಂತ ಸಿದ್ದರಾಮಯ್ಯನವ್ರು ಹೇಳ್ದಂಗೆ ನಾನು ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಒಬ್ಬ ಸಾಹಿತಿಯಾಗಿ, ಒಬ್ಬ ಮೇಷ್ಟ್ರಾಗಿ ಅವ್ರ ಲೇಖನಗಳನ್ನು, ಅವ್ರ ಬರಹಗಳನ್ನು ಓದಿ ನಾನು ಅವ್ರಿಗೆ ಪರಿಚಯ ಆಗಿತ್ತು. ಆದರೆ ಖುದ್ದಾಗಿ ನನಗೆ ಪರಿಚಯ ಆಗಿದ್ದು ದಿವಂಗತ ರಂಗಾರೆಡ್ಡಿ ಕೋಡಿ ರಾಂಪುರ ಅವ್ರ ಮುಖಾಂತರ. ಅವರನ್ನು ಈ ಸಂದರ್ಭದಲ್ಲಿ ನಾನು ನೆನೆಸ್ಕೋಬೇಕು, ಸ್ಮರಿಸ್ಕೋಬೇಕು. ಅದಾದ ನಂತರ ನಾವು ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ವಿ, ಆಯೋಗಗಳಲ್ಲಿ ಕೆಲಸ ಮಾಡಿದ್ವಿ. ಹಾಗಾಗಿ ಹತ್ತಿರದಿಂದ ಅವ್ರು ನೋಡೋಕ್ಕೆ ಸಾಧ್ಯ ಆಯಿತು. ಇಂಥ ಅನೇಕ ಜನರನ್ನು ನಾನು ನೋಡಿದಾಗ ನನಗನ್ಸಿದ್ದೇನು ಅಂತಂದರೆ, ಮಾನವ ನಾಗರಿಕತೆ ಬೆಳವಣಿಗೆಗೆ ಅನೇಕ ಜನರು ಕೊಡುಗೆ ಕೊಟ್ಟಿದ್ದಾರೆ. ಆದರೆ ಅತಿ ಹೆಚ್ಚು ಕೊಡುಗೆ ಕೊಟ್ಟಿರ್ತಕ್ಕಂಥದ್ದು ಯಾರು ಅಂತಂದರೆ ಈ ಜಗತ್ತಿನ ಬಡವರು. ಅದನ್ನು ನಾವು ಮರೆಯಬಾರ್ದು.
ಹಾಗಾಗಿ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ, ಒಂದು ಗ್ರಾಮಾಂತರ ಪ್ರದೇಶದಲ್ಲಿ ಹುಟ್ಟಿ, ಒಂದು ಹಿಂದುಳಿದ ವರ್ಗದ ಕುಟುಂಬದಲ್ಲಿ ಹುಟ್ಟಿ ನಾಡಿಗೆ, ಸಾಹಿತ್ಯಕ್ಕೆ, ಎಲ್ಲ ಕ್ಷೇತ್ರಗಳಿಗೆ ಇಷ್ಟೊಂದು ದೊಡ್ಡ ಕೊಡುಗೆಗೆ ಸಾಧ್ಯ ಆಗುತ್ತೆ ಅನ್ನೋದಾದರೆ ನಾವು ಸಿದ್ದರಾಮಯ್ಯನವ್ರನ್ನ ಒಬ್ಬ ಎಕ್ಸಾಂಪಲ್ ಆಗಿ ತಗೊಂಡು ಈ ಜಗತ್ತಿಗೆ ಬಡವರು ಕೊಟ್ಟಂಥದ್ದು ಭಾಳ ಶ್ರೀಮಂತ ಕೊಡುಗೆ ಅಂತ ನಾನು ಅಭಿಪ್ರಾಯ ಪಡ್ತೀನಿ. ಈ ಸಂದರ್ಭ ಮೋಹನ್ ಅವರು ಅವ್ರನ್ನ ಇಂಟರ್ವ್ಯೂ ಪ್ರಶ್ನೆ ಮಾಡ್ತಾ ಅನೇಕ ಕ್ವಶನ್ಗಳು ಬಂದವು. ಆ ಕ್ವಶನ್ಗಳು ಬಂದಾಗ ಅವ್ರ ತಾಳ್ಮೆ ಹೆಂಗೆ ಬಂತು ಅಂತಕ್ಕಂಥದ್ದನ್ನು ಅವ್ರು ಹೇಳಿದರು. ಆ ತಾಳ್ಮೆ ಅಂತಕ್ಕಂಥದ್ದು ಬಹಳ ಬಹಳ ಮುಖ್ಯ. ನನಗೊಂದ್ಸಲ ಅಂತ ಅಂಥ ಸಂದರ್ಭ ಬಂದಿತ್ತು. ಒಬ್ಬ ಲಾಯರು ಹಾಸನ್ ಡಿಸ್ಟ್ರಿಕ್ಟ್ ಒಂದು ಕೋರ್ಟಲ್ಲಿ ವಿಟ್ನೆಸ್ಸನ್ನು ಕ್ರಾಸ್ ಎಕ್ಸಾಮಿನ್ ಮಾಡ್ತಾ ಇರ್ತಾರೆ. ಒಂದು ಪ್ರಶ್ನೆ ಹಾಕಿದಾಗ ಜಡ್ಜ್ ಹೇಳ್ತಾರೆ, ಇದು ಇರ್ರೆಲೆವೆಂಟು, ನಾನು ಈ ಪ್ರಶ್ನೆಯನ್ನು ಪರ್ಮಿಟ್ ಮಾಡೋಲ್ಲ ಅಂತ. ಆಗ ಲಾಯರ್ ಇನ್ಸಿಸ್ಟ್ ಮಾಡ್ತಾರೆ, ಇಲ್ಲ ಇದು ಇರ್ರೆಲೆವೆಂಟು, ನನ್ನ ಕಕ್ಷಿಗಾರನ ಹಿತದೃಷ್ಟಿಯಿಂದ ಇದು ಬೇಕು. ಆದರೆ ಜಡ್ಜ್ ಹೇಳ್ತಾರೆ ಇಲ್ಲ ಅಂತ. ಈ ಲಾಯರು ಜಡ್ಜು ಜಗಳದಿಂದ ಆ ಜಡ್ಜ್ ಏನು ಮಾಡ್ತಂದರೆ, no cross examination, posted the case for arguments ಅಂದ್ಬಿಟ್ರು. ಆಗ ಕಕ್ಷಿಗಾರ ಹೈಕೋರ್ಟ್ಗೆ ಒಂದು ರಿಟ್ ಹಾಕ್ತ. ನೋಡಿ, ಲಾಯರು ಜಡ್ಜ್ ಜಗಳದಲ್ಲಿ ನನ್ನ ಕೇಸ್ ವೀಕ್ ಆಗೋಯ್ತಲ್ಲ ಸ್ವಾಮಿ ಅಂತ. ಆಗ ನಾನು ಅದನ್ನು ಬರೀತಾ ಹೇಳಿದೆ, ಕೋರ್ಟ್ ಕೋರ್ಟ್ ಅಂದರೆ lawyers judges. If court loses temper, justice will fly in windows. ಹಾಗಾಗಿ ಯಾರು ತಾಳ್ಮೆಯಿಂದ ತಮ್ಮ ಬದುಕನ್ನು ಬರುವಂಥ ಸಂದರ್ಭಗಳನ್ನು ನಿಭಾಯಿಸ್ತಾರೋ ಅವರು ನಿಜವಾಗಿ ಜಸ್ಟಿಸ್ ಕೊಡ್ಬೋದು. ಇಲ್ಲಾಂದರೆ ಆ ಜಸ್ಟಿಸನ್ನು ನಾವು ಕಳ್ಕೊಂಬಿಡ್ತೀವಿ. ನಾನು ಇವತ್ತು ಬೆಳಗ್ಗೆ ಕೂಡ ಮಡಿಕೇರಿನಲ್ಲಿ ಮಾತಾಡ್ತಾ ಇದನ್ನೇ ಹೇಳ್ತಾ ಇದ್ದೆ. ನಮ್ಮ ಸಂವಿಧಾನದಲ್ಲಿ ತಾಳ್ಮೆ ಅಂತಕ್ಕಂಥದ್ದನ್ನು ಬಹುದೊಡ್ಡದಾಗಿ ಕಟ್ಟಿಕೊಟ್ಟಿದ್ದಾರೆ. ಅದಕ್ಕೊಂದು ಎಕ್ಸಾಂಪಲ್ ಕೊಡ್ತಿದ್ದೆ ನಾನು. ನನ್ನ ತಂದೆ, ನನ್ನ ತಾತ, ನನ್ನ ಮುತ್ತಾತ, ನಾವೆಲ್ಲ ಶಿವಭಕ್ತರು. ನಮ್ಮ ಕೋಲಾರ ಕಡೆ ಶಿವಭಕ್ತರಿಗೆ ವಾರಕ್ಕೊಂದು ದಿವಸ ಉಪವಾಸ ಇದೆ, ಗೊತ್ತಾ ನಿಮಗೆ? ಯಾವ ವಾರ ಗೊತ್ತಾ? ಸೋಮವಾರ. ಆದರೆ ನನ್ನ ತಂದೆ ಮದುವೆ ಆಗಿದ್ದು ವೆಂಕಟೇಶನ್ ಭತ್ತದ ಒಂದು ಹೆಂಗಸನ್ನು. ಅವ್ರಿಗೆ ಯಾವತ್ತು ನೋಡಿ, ನಮ್ಮ ಮನೆಯಲ್ಲಿ ಸೋಮವಾರ ಶನಿವಾರ ಒಂದಾಯಿತು. ನನ್ನ ತಾಯಿ ನನ್ನ ತಂದೆಗೆ ಮನೆ ಬರಬೇಕಾದ್ರೆ ನನ್ನ ಅಜ್ಜಿ ತೀರೋಗಿದ್ರಂತೆ, ನನ್ನ ತಾತ ತೀರೋಗಿದ್ರಂತೆ. ಈಕೆ ಒಬ್ಬಳೇ ಹೆಂಗಸು, ಈಕೆ ಸ್ವಲ್ಪ ಸ್ವಾಭಿಮಾನದ ಹೆಂಗಸು ಮತ್ತು ಜಬರ್ದಸ್ತ್ ಹೆಂಗಸು, ಈ ಸುಜಾತ ಥರ.
ಆಕೆ ಮಾತು ನಡೀತಿತ್ತು ಮನೆಯಲ್ಲಿ. ನಾವು ಚಿಕ್ಕ ಮಕ್ಕಳಾಗ್ದಾಗ ನೋಡ್ತಾ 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 ಇದ್ದಂಗೆ ನಮ್ಮ ತಾಯಿ ನಮ್ಮ ಸೋಮವಾರ ಒಪ್ಪತ್ತು ಕುಟುಂಬನ ಶನಿವಾರಕ್ಕೆ ಶಿಫ್ಟ್ ಮಾಡಿಬಿಟ್ಲು ಮರೆ. ಇವತ್ತು ನಮ್ಮ ದಾಯಾದಿಗಳಿಗೆಲ್ಲ ಸೋಮವಾರ ಒಪ್ಪತ್ತು, ನಮಗೆ ಶನಿವಾರ. ಅದಕ್ಕೆ ಕಾರಣ ಒಬ್ಬ ಮಹಿಳೆ. ಒಬ್ಬ ಮಹಿಳೆ ಈ ಜಗತ್ತನ್ನು ಎಷ್ಟು ಚೇಂಜ್ ಮಾಡ್ಬೋದು ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್. ಇದೊಂದು ಕಡೆ ಇರಲಿ. ಎಪ್ಪತ್ತೇಳನಲ್ಲಿ ನಾನು ಲಾ ಮುಗಿಸಿ ಲಾಯರ್ ಆದೆ. ಎಂಬತ್ತೊಂದರಲ್ಲಿ ಆಂಧ್ರ ಪ್ರದೇಶದ ಒಂದು ಹಳ್ಳಿ ಹೆಂಗಸನ್ ಮದುವೆ ಆದೆ. ಬೆಂಗಳೂರಿನಲ್ಲಿ ಸಂಸಾರ ಪ್ರಾರಂಭ ಮಾಡಿದೆ. ಏಳೆಂಟು ತಿಂಗಳಾಯಿತು, ಹೆಂಡತಿ ಅರ್ಥ ಆಗಲಿಲ್ಲ ಗೌಡ್ರೆ. ಇಲ್ಲೆಲ್ಲ ಅನುಭವಸ್ಥರು ಇದ್ದೀರ, ಹೆಂಡ್ತಿ ನಿಮ್ಗೇನಾದರೂ ಅರ್ಥ ಆಗಿದ್ರೆ ಹೇಳ್ರಪ್ಪ. ಸೋಮವಾರ ಬಂತು, ನನ್ನಾಕೆ ಒಪ್ಪತ್ತು ಮಾಡಲಿಲ್ಲ. ನಾನು ಅಂದ್ಕೊಂಡೆ ನನ್ನ ತಾಯಿ ಥರ ಇವಳು ಶನಿವಾರದವಳು ಅಂತ. ಶನಿವಾರದವರೆಗೂ ಕಾದೆ, ಇಲ್ಲ ತಾಯಿ ಒಪ್ಪತ್ತಿಲ್ಲ. ಆಗ ಹಳೆ ಮೈಸೂರು ಪ್ರದೇಶದಲ್ಲಿ ಹೆಂಗಸರೆಲ್ಲ ಗುರುವಾರಕ್ಕೆ ಶಿಫ್ಟ್ ಆಗ್ತಾ ಇದ್ರು, ಯಾಕೆಂದ್ರೆ ರಾಯರ ಪ್ರಭಾವ. ನನ್ನ ಹೆಂಡತಿನೂ ಶಿಫ್ಟ್ ಆಗ್ಬೋದು ಇರ್ಬೋದು ಅಂತೇಳಿ ನಾನು ಕಾದೆ. ಇಲ್ಲ, ಗುರುವಾರ ಬಂತು, ಒಪ್ಪತ್ತಿಲ್ಲ. ಅರೆ ಮಂಡೇನೇ, ಸಾಟರ್ಡೇನೇ, ಥರ್ಸ್ಡೇನೇ, ಕಿಸ್ ಜಂಗಲ್ ಸೆ ಲಾಯರೇ ಅವರದ್ದು ಕರ್ಕೊಂತ. ಹತ್ರ ಹತ್ರ ಒಂದು ವರ್ಷ ಆಯಿತು. ಆಗ ನನ್ಗೆ ಗೊತ್ತಾಯಿತು ನನಗೆ ಒಪ್ಪತ್ತಿದೆ ಅಂತ. ಹೆಂಡ್ತಿ ಒಂದು ವರ್ಷ ಹಳೇದಾಗಿತ್ತಲ್ಲ, ಜಗಳ ಮಾಡೋಕೆ ಶುರು ಮಾಡಿದ್ರು ಮೋಹನ್, ಸಿಟ್ಟು ಮಾಡ್ಕೊಳ್ಳೋಕೆ ಶುರು ಮಾಡಿದ್ರು. ಒಂದೊಂದು ದಿವಸ ಅಡುಗೆ ಮನೆಯಲ್ಲಿ ಪಾತ್ರೆ ಸಾಮಾನು ಡಮ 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 ಅಂತ. ಈ ಕೋಪ ಅತಿರೇಕಕ್ಕೆ ಹೋದಾಗ ಅಡುಗೆ ಮಾಡೋದೇ ನಿಲ್ಲಿಸ್ಬಿಟ್ರು ಒಂದೊಂದು ದಿವಸ. ಯಾವತ್ತು ನನ್ನ ಹೆಂಡ್ತಿ ಅಡುಗೆ ಮಾಡಲ್ವೋ ಆವತ್ತೇ ನನಗೆ ವಾರದ ಒಪ್ಪತ್ತು. ನಾನು ಇದನ್ನು ಯಾಕೆ ಹೇಳಿದೆ ಅಂತಂದರೆ, ನನ್ನ ತಾಯಿ ಸೋಮವಾರದಿಂದ ಶನಿವಾರಕ್ಕೆ ವಾರದ ಒಪ್ಪತ್ತನ್ನು ಶಿಫ್ಟ್ ಮಾಡಿದಾಗ, ನನ್ನ ಹೆಂಡತಿ ವಾರದ ಒಪ್ಪತ್ತನ್ನೇ ಮಾಡದೇ ಇದ್ದಾಗ ನಾವು ಒಡೆದಾಟ ಬಡದಾಟ ಮಾಡಲಿಲ್ಲ, ಡೈವರ್ಸ್ ಪಿಟಿಷನ್ ಹಾಕಲಿಲ್ಲ. We loved each other, we respected each other, we tolerated each other, we accommodated each other. This is India, this is constitution. ಇವತ್ತೇನಾಗಿದೆ ಅಂದರೆ, ನಮಗೆ ನಿನ್ನ ಜಾತಿ ಕಂಡ್ರೆ ನನಗಾಗೋಲ್ಲ, ನಿನ್ನ ಭಾಷೆ ಕಂಡ್ರೆ ನನಗಾಗಲ್ಲ, ನಿನ್ನ ಗಡ್ಡ ಬಿಟ್ಟರೆ ನನಗಾಗಲ್ಲ, ನಿನ್ನ ಟೋಪಿ ಇಟ್ಟರೆ ನನಗಾಗಲ್ಲ, ನಿನ್ನ ಮೂರ್ನಾಮ ಇಟ್ಟರೆ ನನಗಲ್ಲ. ಈ ರೀತಿ intolerance is growing. In a situation like this ನಾವು ಏನು ಮಾಡಬೇಕು ಅಂತ ಅದಕ್ಕೆ ಒಂದು ನೆನಪಾಗುತ್ತೆ ನನಗೆ. ಜಸ್ಟಿಸ್ ಓ ಚಿನ್ನಪ್ಪ ರೆಡ್ಡಿಯವರು ಒಂದು ಜಡ್ಮೆಂಟ್ನಲ್ಲಿ ಬರಿತಾ ಹೇಳ್ತಾರೆ, Our tradition teaches tolerance, our philosophy preaches tolerance, our constitution practices tolerance, let us not dilute it.
ಈ ಸಹಿಷ್ಣುತೆಯನ್ನು ನಾವು, ತಾಳ್ಮೆಯನ್ನು, ಸಹನೆಯನ್ನು ಕಟ್ಕೊಳ್ಳೋದು ಬಹಳ ಮುಖ್ಯ. ಅಂಥ ಒಂದು ಮೌಲ್ಯನ ಕಟ್ಕೊಂಡಿದ್ದಕ್ಕೆ ಸಿದ್ದರಾಮಯ್ಯನವರು ಇಷ್ಟು ಎತ್ತರಕ್ಕೆ ಬೆಳೆಯೋದಕ್ಕೆ ಸಾಧ್ಯ. ಸ್ನೇಹಿತರೆ, ದೇಶದಲ್ಲಿ ಅನೇಕ ಸಮಸ್ಯೆಗಳು ಇವೆ, ಸವಾಲುಗಳಿವೆ. ಇಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಏನು ಮಾಡಬೇಕು ಅಂತಕ್ಕಂಥದ್ದು ನಮಗೆ ಸರಿ ಯಾವುದು ಅಂತ ಗೊತ್ತಾಗ್ತಾ ಇಲ್ಲ, ಆದರೆ ತಪ್ಪು ಏನು ಅಂತ ಗೊತ್ತಾಗ್ತಾ ಇದೆ. ಅನ್ಯಾಯ ಯಾವುದು ಅಂತ ಗೊತ್ತಾಗ್ತಾ ಇದೆ, ನ್ಯಾಯದ ಮಾರ್ಗ ಯಾವುದು ಅಂತ ಗೊತ್ತಾಗ್ತಾ ಇಲ್ಲ. ನಾನು ಮಂಡ್ಯದಲ್ಲಿ ಇವತ್ತು ಮಧ್ಯಾಹ್ನ ಮಾತಾಡ್ತಾ ಹೇಳ್ತಾ ಇದ್ದೆ, ನಮ್ಮಲ್ಲಿ ಅನೇಕ ಜನರಿಗೆ ನಮಗೊಂದು ಸಮಸ್ಯೆ ಇದೆ ಅಂತಾನೆ ಗೊತ್ತಿಲ್ಲ ರೀ. ಇನ್ನು ಕೆಲವರಿಗೆ ಸಮಸ್ಯೆ ಗೊತ್ತಿದೆ, ಸಮಸ್ಯೆಗೆ ಕಾರಣ ಏನು ಅಂತ ಗೊತ್ತಿಲ್ಲ ಅಪ್ಪಣ್ಣವ್ರೆ, ಕಪ್ಪಣ್ಣವ್ರೆ. ಇನ್ನು ಕೆಲವರಿಗೆ ಕಾರಣನೂ ಗೊತ್ತು, ಆದರೆ ಪರಿಹಾರ ಗೊತ್ತಿಲ್ಲ. ಇನ್ನು ಕೆಲವರಿಗೆ ಗುಂಡಣ್ಣ ಇವೆ ಮೂರೂ ಗೊತ್ತು, ಆದರೆ ಬಾಯೇ ಬಿಡೋಲ್ಲ ಅವರು. ಇನ್ನು ಕೆಲವರು ಬಾಯಿ ಬಿಡ್ತಾರೆ, ಬಿಟ್ಟರೆ ಸ್ನೇಹಿತರೆ ಅದು ಬೆಳಕಲ್ಲ, ಬೆಂಕಿ ಬರ್ತಾ ಇದೆ. ನೀವು ನೋಡಿದ್ರಿ, ಒಬ್ಬ ಸ್ವಾಮೀಜಿ ಹೇಳ್ತಾರೆ, ಯಾವುದೋ ಒಂದು ಬೈ ಎಲೆಕ್ಷನಲ್ಲಿ ನನಗೆ ಬೇಕಾದಂಥವ್ರು ಸೋತೋದ್ರು ಅಂತಂಥ ಕಾರಣಕ್ಕೆ ಮುಸಲ್ಮಾನರಿಗೆ ಮತ ನೀಡಬಾರ್ದು ಅಂತ ಹೇಳ್ತಾರಲ್ಲ, ಇದು ಬೆಳಕಂತೀರಾ ಅಥವಾ ಬೆಂಕಿ ಅಂತೀರಾ? ಎಲ್ಲ ಧರ್ಮದ, ಎಲ್ಲ ಜಾತಿಯ, ಎಲ್ಲ ಭಾಷೆಯ, ಲಿಂಗ ಭೇದವಿಲ್ಲದ, ಜನ್ಮಸ್ಥಳದ ಭೇದವಿಲ್ಲದ ಎಲ್ಲರಿಗೂ ಕೂಡ ಗೌರವ ಕೊಡ್ತಕ್ಕಂಥ ಒಂದು ದೊಡ್ಡ ಮಹಾನ್ ಕೃತಿ ಭಾರತದ ಸಂವಿಧಾನ ಇದ್ದಾಗ ಇನ್ನೊಬ್ಬ ಸ್ವಾಮೀಜಿ ಹೇಳ್ತಾರೆ, ನಮಗೆ ಗೌರವ ಕೊಡ್ತಕ್ಕಂಥ ಒಂದು ಸಂವಿಧಾನ ಬೇಕು ಅಂತ. ಇದನ್ನು ಬೆಂಕಿ ಅಂತೀರಾ, ಬೆಳಕಂತೀರಾ? ಈ ರೀತಿ ನಮ್ಮಲ್ಲಿ ಬೆಳಕನ್ನು ಕೊಡುವಂಥ ಕೆಲವೇ ಜನರು ಉಳಿದಿದ್ದಾರೆ, ಬೆಂಕಿಯನ್ನು ಕೊಡುವಂಥ ಜನರು ದಿನೇ ದಿನೇ ಜಾಸ್ತಿ ಆಗ್ತಾ ಇದ್ದಾರೆ. ಅಂತಹ ಒಂದು ಸಂದರ್ಭದಲ್ಲಿ ನಾನು ಕಂಡಂತೆ ಸಿದ್ದರಾಮಯ್ಯನವರು ತಮ್ಮ ಇಡೀ ಜೀವನದ ಉದ್ದಕ್ಕೂ ಎಂಥ ಕಷ್ಟ ಕಾಲದಲ್ಲೂ ಬೆಳಕನ್ನು ಚೆಲ್ಲುವ ಪ್ರಯತ್ನ ಮಾಡಿದ್ದಾರೆ. ಅವರು ಎಂದೂ ಬೆಂಕಿ ಹಚ್ಚಿಲ್ಲ. ಅದು ಇವತ್ತು ನಮಗೆ ಬೇಕಾಗಿದೆ. ಆ ಮೌಲ್ಯನ ನಾವು ಕಟ್ಕೋಬೇಕಾಗಿದೆ. ಆ ಬೆಳಕನ್ನು ಚೆಲ್ತಕ್ಕಂಥ ಒಂದು ಕೆಲಸ ಇವತ್ತು ಅದು ಸುಲಭವಾದಂಥ ಕೆಲಸ ಅಲ್ಲ, ಅದು ಕಷ್ಟದ ಕೆಲಸ. ಅರೆ, ಬೆಳಕನ್ನು ಕೊಡೋದು ಭಾಳ ಕಷ್ಟ ರೀ, ಆದರೆ ಬೆಂಕಿ ಹಚ್ಚೋದು ಭಾಳ ಸುಲಭ. ಹಾಗಾಗಿ ಅಂಥ ಕೃಷಿಯನ್ನು ಮಾಡಿರ್ತಕ್ಕಂಥ ಸಿದ್ದರಾಮಯ್ಯರು ಎಪ್ಪತ್ತೆಂಟು ವರ್ಷಗಳನ್ನು ಕಳಿ ಕಳೀತಾ ಇರತಕ್ಕಂಥದ್ದು, ಎಪ್ಪತ್ತೊಂಬತ್ತಕ್ಕೆ ಹೆಜ್ಜೆ ಇಡ್ತಾ ಇರ್ತಕ್ಕಂಥ ಈ ಶುಭ ಸಂದರ್ಭದಲ್ಲಿ ಇಂಥ ಒಳ್ಳೆ ಕಾರ್ಯಕ್ರಮ ಭಾಳ ಏನೋ ಟೈಮ್ಲಿ ಅಂತ ಹೇಳ್ತಾ ಅವರಿಗೆ ನಾನೂ ಕೂಡ ನಿಮ್ಮಲ್ಲೆಲ್ಲರನ್ನು ಜೊತೆ ಸೇರಿ I join every one of you in wishing him a long life, a happy life and a constructive life.
ಮತ್ತೊಂದು ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಬೇಕು ಅಂತ ಅನ್ನೋದಾದರೆ, ನಮ್ಮಲ್ಲಿ ಅನೇಕ ಜನರು ನಾವಿಲ್ಲಿದ್ದೀವಿ, ಹೊರಗಡೆನೂ ಇದ್ದಾರೆ, ನಾವೆಲ್ಲ ವಿದ್ಯಾವಂತರಾಗಿದ್ದೀವಿ, ನಾವೆಲ್ಲ ವೈಜ್ಞಾನಿಕವಾಗಿ ಅನೇಕ ಕ್ಷೇತ್ರಗಳಲ್ಲಿ ತಂತ್ರಜ್ಞಾನದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಆದರೆ ನಮ್ಮಲ್ಲಿ ಎಲ್ಲೋ ಒಂದು ಕಡೆ ಮಾನವೀಯ ಮೌಲ್ಯಗಳು ಕಡಿಮೆ ಆಗ್ತಾ ಇವೆ. We are losing the human values. ನಾವು ಕಳ್ಕೊಳ್ಳೋದಲ್ಲದೆ ನಮ್ಮ ಮಕ್ಕಳಿಗೂ ಹೇಳ್ತಾ ಇಲ್ಲ, ನಾವು ಶಾಲೆಯಲ್ಲಿ ಹೇಳ್ತಾ ಇಲ್ಲ, ಮನೆಯಲ್ಲಿ ಹೇಳ್ತಾ ಇಲ್ಲ, ಮಾರ್ಕೆಟಲ್ಲಿ ಹೇಳ್ತಾ ಇಲ್ಲ. ನಮಗೆ ಮಾಡಲ್ಸೇ ಇಲ್ಲದೆ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಾವಿದ್ದೀವಿ. ನಾನು ಚಿಕ್ಕ ಹುಡುಗ ಆಗಿದ್ದಾಗ ನಮ್ಮೂರಿನಲ್ಲಿ ಒಂದು ಹತ್ತು ಜನನೇ ನೇಮಿಸ್ತಾ ಇದ್ದೆ. ಏ ಆ ಹನುಮಯ್ಯ ನೋಡೆ ಹೆಂಗೆ ಚ ಅವ್ನು ನೋಡಿ ಕಲ್ತ್ಕೊಡು ಅಂತ, ಈ ಮುನುಗಂಗಯ್ಯನ ನೋಡೆಯ ಇವನ್ ನೋಡಿ ಕಳ್ಕೊಳ್ಳೋ ಅಂತ, ಆ ನಾಗಿರೆಡ್ಡಿನ ನೋಡೆಯ ಅವ್ನು ನೋಡಿ ಕಳ್ಕೊ ಕಲ್ತ್ಕೊಡು ಅಂತ, ಈ ವೇದವ್ಯಾಸಾಚಾರ್ಯನ ನೋಡಿ ಅವ್ರು ನೋಡಿ ಕಳ್ಕೊಳ್ಳಿ ಅಂತ ನಮ್ಗೆ ಹೇಳ್ತಿದ್ರು. ಇವತ್ತು ಯಾರನ್ನ ನೋಡಿ ಹೇಳೋದು? ಆ ಮಾಡಲ್ಸೇ ಇಲ್ದಾಗ. ನಾನು ಹೈಸ್ಕೂಲಿಗೆ ಬಂದಾಗ ನಮ್ಮ ತಾಲೂಕಿನಲ್ಲಿ ಒಂದು ಇಪ್ಪತ್ತು ಜನ ಹೆಸರು ಹೇಳೋರು. ಡಿಸ್ಟ್ರಿಕ್ಟ್ ಕೋರ್ಟ್ಗೆ ಬಂದ ಡಿಸ್ಟ್ರಿಕ್ಟ್ ಲೆವೆಲ್ಗೆ ಬಂದಾಗ ಒಂದು ಹತ್ತು ಜನ ಹೇಗೆ ಬರೋರು. ರಾಜ್ಯಕ್ಕೆ ಬಂದಾಗ ಒಂದು ನೂರು ಜನ ಬ ಹೇಳೋರು. ನಾವು tell me who are models for us. ನಮ್ಮಲ್ಲಿ ವಿದ್ಯಾವಂತರು ಇರ್ಬೋದು, ಮಹಾಜ್ಞಾನಿಗಳಿರ್ಬೋದು, ಬರಹಗಾರರಿರ್ಬೋದು. ಇಲ್ಲಿ ಪ್ರಸ್ತಾಪ ಆಯಿತು. ಅನೇಕ ಸಂದರ್ಭದಲ್ಲಿ ಈ ರಾಜ್ಯ, ಈ ಸಮಾಜ, ಈ ಈ ಜನ ಸಂಕಷ್ಟಕ್ಕೆ ಸಿಲುಕಿದಾಗ ತಿಳುವಳಿಕಸ್ಥರು, ಜ್ಞಾನಸ್ಥರು, ಚಿಂತಕರು, ಬರಹಗಾರರು, ಲೇಖಕರು ಬಾಯಿ ಬೀಳಲಿಲ್ವಲ್ಲ ರೀ. ಇದನ್ನೆಲ್ಲ ಗಮನಿಸಿದಾಗ ನನ್ಗೆ ಅನಿಸುತ್ತೆ, ಎಲ್ಲೋ ಒಂದು ಕಡೆ we have lost moral values. ಆ ಮಾನವೀಯ ಮೌಲ್ಯಗಳನ್ನು ನಾವು ಕಳ್ಕೊಳ್ತಾ ಇದ್ದೀವಿ. ಒಂದು ಮೌಲ್ಯನ ನಾವು ಕಟ್ಕೊಂಡ್ರೆ ಅದರ ಸುತ್ತ ಹತ್ತಾರು ಮೌಲ್ಯಗಳು ಬೆಳೀತವೆ. ಆದರೆ ಆ ಒಂದು ಮೌಲ್ಯನೂ ಕಟ್ಕೊಳ್ಳದೆ ಇರ್ತಕ್ಕಂಥ ಬದುಕನ್ನು ನಾವು ಸಾಗಿಸ್ತೀವಿ. ನನಗೆ ಬೆಳಗ್ಗೆ ಈ ರೀತಿ ಒಂದು ಉಪನ್ಯಾಸದಲ್ಲಿ ಮಡಿಕೇರಿ ಒಂದು ವರ್ಕ್ಶಾಪ್ನಲ್ಲಿ ಒಂದು ಹೆಣ್ಣು ಮಗಳು ಕೊಡು, sir what is the meaning of morality, is there a definition for it ಅಂತ. ನನಗೆ ಭಾಳ ಖುಷಿ ಆಯ್ತು ಆ ಕ್ವಶನ್ ಕೇಳಿ. ಆಗ ನಾನು ಹೇಳಿದೆ, ಇಲ್ಲಮ್ಮ ಅದಕ್ಕೊಂದು ಡೆಫಿನೇಷನ್ ಇದೆ. ಅವ್ರು ನೆಕ್ಸ್ಟ್ ಕೇಳಿದ್ರು, sir is it relevant all the times, is it applicable for all circumstances ಅಂತ. ಹೌದು ತಾಯಿ ಅಂತ. ಅದಕ್ಕೆ ತಕ್ಷಣ ನನಗೊಂದು ಎಕ್ಸಾಂಪಲ್ ಬಂತು. ಮಹಾಭಾರತದಲ್ಲಿ ಕುರು ಸಾಮ್ರಾಜ್ಯದಲ್ಲಿ ಪಾರೋ ಪಾಂಡವರಿಗೆ ಅರ್ಧ ರಾಜ್ಯ, ಕೌರವರಿಗೆ ಅರ್ಧ ರಾಜ್ಯ. ಈ ಹಂಚಿಕೆಯಲ್ಲಿ ಇಬ್ಬರಿಗೂ ಜಗಳ ಆಗತ್ತೆ. ಎಲ್ಲ ಮಾತುಕತೆಗಳು ಫೇಲ್ ಆಗಿಬಿಡ್ತವೆ. ಯುದ್ಧ ಒಂದೇ ಮಾರ್ಗ ಅಂತ ಅಂತಿಮ ನಿರ್ಧಾರಕ್ಕೆ ಬರ್ತಾರೆ.
ಆಗ ಅನೇಕ ಜನ ಹಿರಿಯರು ಹೋಗಿ ದುರ್ಯೋಧನಿಗೆ ಹೇಳ್ತಾರೆ, ದುರ್ಯೋಧನ, ನೀನು ಯುದ್ಧ ನೀತಿ ಬಿಡಯ್ಯ, ನ್ಯಾಯನೀತಿಯ ಶಾಂತಿ ಮಾರ್ಗದಲ್ಲಿ ಹೋಗಯ್ಯ, ನಿನಗೆ ಒಳ್ಳೇದಾಗತ್ತೆ, ನಿನ್ನ ವಂಶಕ್ಕೆ ಒಳ್ಳೇದಾಗತ್ತೆ, ನಿನಗೆ ಪ್ರಜೆಗಳಿಗೆ ಒಳ್ಳೇದಾಗತ್ತೆ. ಆದರೆ ಅವನು ಕೇಳೋಲ್ಲ. ಆಗ ಕೊನೆಯದಾಗಿ ಮಹಾಭಾರತದ ಮಹಾನ್ ದಾರ್ಶನಿಕ ವಿದುರ ಹೋಗ್ತಾನೆ. ವಿದುರ ಹೋಗಿ, ದುರ್ಯೋಧನ, ನೀನು ಯಾವ ಮಾರ್ಗದಲ್ಲೂ ಆದರೂ ಹೋಗು, ಆದರೆ ನ್ಯಾಯನೀತಿಯ ಮಾರ್ಗದಲ್ಲಿ ಹೋಗು ಅಂತ ಹೇಳ್ತಾನೆ. ಆಗ ನ್ಯಾಯನೀತಿ ಮಾರ್ಗ ಅನ್ನೋದಕ್ಕೆ ಒಂದು ಡೆಫಿನೇಷನ್ ಇದೆಯಾ? Is it applicable to all circumstances and is it applicable in all times? ಎಲ್ಲ ಕಾಲಕ್ಕೂ ಅನ್ವಯ ಆಗುತ್ತಾ, ಎಲ್ಲ ಸಂದರ್ಭಕ್ಕೂ ಅನ್ವಯ ಆಗುತ್ತಾ ಅಂತೇಳಿ ದುರ್ಯೋಧನ ಕೇಳ್ತಾನೆ. ಆಗ ವಿದುರ ಹೇಳ್ತಾನೆ, ಹೌದು, ಅದಕ್ಕೊಂದು ಡೆಫಿನೇಷನ್ ಇದೆ, ಅದು ಎಲ್ಲ ಕಾಲಕ್ಕೂ ಎಲ್ಲ ಸಂದರ್ಭಕ್ಕೂ ಅನ್ವಯ ಆಗುತ್ತೆ. ಹಾಗಾದರೆ ಹೇಳು ಅಂತಾನೆ. ಇತರರಿಂದ ನೀನು ಏನನ್ನ ಬಯಸೋದಿಲ್ವೋ ಅದನ್ನು ನೀನು ಇತರರಿಗೆ ನೀಡಬೇಡ. ಇತರರಿಂದ ನಾನು ಏನು ಬಯಸಲ್ಲ, ನೀವು ಬೈದರೆ ನನಗಿಷ್ಟನಾ, ನೀವು ಹೊಡೆದ್ರೆ ನನಗಿಷ್ಟನಾ, ನೀವು ಹಿಂಸಿಸಿದರೆ ನನಗಿಷ್ಟನಾ, ಅವಮಾನಿಸಿದರೆ ಇಷ್ಟನಾ, ಮೋಸ ಮಾಡಿದರೆ ವಂಚಿಸಿದರೆ ಇಷ್ಟನಾ? ಇಲ್ಲ. ಹಂಗಿದ್ರೆ ನಾನೇನು ಮಾಡಬೇಕು? ಅದನ್ನು ನಿಮಗೆ ಕೊಡಬಾರ್ದು ಅಂತ ಒಂದು ಮೌಲ್ಯ ದುರ್ಯೋಧನ ಕಟ್ಕೊಂಡಿದ್ರೆ ಮಹಾಭಾರತ ನಿಲ್ತಿತ್ತು, ಕೋಟ್ಯಾಂತರ ಜನರ ಜೀವ ಉಳಿತಿತ್ತು. ಹಾಗಾಗಿ ನಮ್ಮ ಬದುಕಲ್ಲಿ ನಾವು ಮೌಲ್ಯಗಳನ್ನು ಕಟ್ಕೊಳ್ಳೋದು ಭಾಳ ಮುಖ್ಯ. ಆ ಒಂದೊಂದು ಮೌಲ್ಯನ ಕಟ್ಕೊಂಡ್ರೆ ನಮ್ಮ ಬ ಜೀವನ ಭಾಳ ಚೆನ್ನಾಗಿರುತ್ತೆ. ಯಾವತ್ತೂ ಕೂಡ ಅಂಥ ಮೌಲ್ಯಗಳನ್ನು ಕಟ್ಕೊಂಡು ಅದರ ಜೊತೆ ರಾಜಿ ಮಾಡಿಕೊಳ್ಳದೆ ಬದುಕಿರ್ತಕ್ಕಂಥ ಒಂದು ಸಾಕ್ಷಿ ಪ್ರಜ್ಞೆ ಎಸ್ ಜಿ ಸಿದ್ದರಾಮಯ್ಯನವರು. ಹಾಗಾಗಿ ಅವರ ಬದುಕು, ಅವರ ಜೀವನ, ಅವರ ಬರಹಗಳಲ್ಲಿ ನಾನು ಕಂಡಂತೆ ಸಂವಿಧಾನದ ಆಶಯಗಳಾದ ಪ್ರಜಾಪ್ರಭುತ್ವ, ಜಾತ್ಯತೀತ, ಬಹುತ್ವ, ಕಲ್ಯಾಣ ರಾಜ್ಯ ಇಂತಹದ್ದು ಅಪಾರವಾಗಿ ನಮ್ಗೆ ಕಾಣಸಿಗ್ತವೆ. ಅವರು ಸಂವಿಧಾನವನ್ನು ಓದ್ಕೊಳ್ಳದೆ ಇರ್ಬೋದು, ಆದರೆ ಈ ಗ್ರಾಮೀಣ ಪ್ರದೇಶದಿಂದ ಬಂದಂಥ ಬದುಕಿನ ಅನುಭವ ಇದನ್ನು ಅವರು ಕಳಿಸ್ಕೊಟ್ಟಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ಸಂವಿಧಾನದ ಮೂಲ ತತ್ವಗಳನ್ನು ಅನುಸರಿಸ್ತಾ ಅದರಂತೆ ನಾವು ನಡೆದರೆ ನಮಗೂ ಒಳ್ಳೆಯದಾಗುತ್ತೆ, ನಮ್ಮ ಸಮಾಜಕ್ಕೂ ಒಳ್ಳೆಯದಾಗುತ್ತೆ. ಇಂತಹ ಒಳ್ಳೆ ಕೆಲಸ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯ ದಂಪತಿಗಳನ್ನು ಅಭಿನಂದಿಸಿರ್ತಕ್ಕಂಥದ್ದು ನನಗೆ ಸಂತೋಷದ ವಿಚಾರ. ಭಾಳ ಹೆಮ್ಮೆ ಮತ್ತು ಗೌರವದಿಂದ ನಾನು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀನಿ. ಸಿದ್ದರಾಮಯ್ಯ ದಂಪತಿಗಳಿಗೆ ಆಯುಷ್ಯು ಆರೋಗ್ಯ ನೀಡಿ ಈ ಸಮಾಜಮುಖಿ ಕೆಲಸನ ಮುಂದುವರಿಸಲಿ ಅಂತ ಹಾರೈಸ್ತಾ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ.